ಎಲ್ರಿಗೂ ನಮಸ್ಕಾರ. ಇವತ್ತು ಕಳ್ಳಂಬೆಳ್ಳದ ಹೋಬ್ಳಿಲಿ ಇರ್ತಕ್ಕಂಥ ಒಂದು ಅನಾಥಾಶ್ರಮಕ್ಕೆ ನಾವು ಭೇಟಿ ಕೊಟ್ಟಿದ್ವಿ. ಅಂದರೆ ಭೇಟಿ ಕೊಟ್ಟಿದ್ವಿ ಅಂದರೆ, ಹಿಂದೆ ನಮ್ಮ ಸ್ನೇಹಿತರೊಬ್ಬರು ಅವರ ತಾಯಿನ ನೆನಪಿಗೋಸ್ಕರನ ಇಲ್ಲಿ ಬಂದು ಅನಾಥಾಶ್ರಮಕ್ಕೆ ಅವ್ರ ಕೈಲಿದ್ದಂತಹ ದವಸ ಧಾನ್ಯಗಳನ್ನ ಕೊಟ್ಟು ಹೋಗಿದ್ರು. ಅದೇ ರೀತಿ ಅವ್ರ ತಮ್ಮವರು ಕೂಡ ಅವ್ರ ತಾಯಿ ನೆನಪಿಗೆ, ಅಂದರೆ ಗೋವಿಂದರಾಜು ಅನ್ನೋರು, ಶಿರಾ ಜ್ಯೋತಿನಗರದ ಗೋವಿಂದರಾಜು ಅನ್ನೋರು ಅವ್ರ ತಾಯಿ ನೆನಪಿಗೋಸ್ಕರ ಇಂದು ಅದೇ ಆತ ಆಶ್ರಮಕ್ಕೆ ಇಲ್ಲಿನ ಹಿಂದಿನ ದಿನದಲ್ಲಿ ಇಲ್ಲಿನ ಪರಿಸ್ಥಿತಿ ನೋಡೋಗಿದ್ರಲ್ಲ, ತನ್ನ ತಾಯಿ ನೆನಪಿಗೆ ಎಲ್ಲೋ ಏನೋ ಖರ್ಚು ಮಾಡೋ ಬದಲು ಇಲ್ಲೇ ಅನಾಥಾಶ್ರಮದ ಇವ್ರಿಗೆ ಏನಾದರೂ ಕೊಟ್ಟು ನಾವು ಇದು ಮಾಡೋಣ ಅಂತೇಳಿ ಗೋವಿಂದರಾಜ್ ಅವರು ಮತ್ತೆ ಮನಸ್ಸು ಮಾಡಿ ಅವ್ರ ತಾಯಿ ನೆನಪಿಗೋಸ್ಕರ ಇಂದು ಮತ್ತೆ ಅದೇ ಆಶ್ರಮಕ್ಕೆ ಬಂದು ಇಲ್ಲಿ ಇದು ಮಾಡಿದ್ವಿ. ಈ ದವಸ ಧಾನ್ಯನೆಲ್ಲ ಕೊಡ್ತಿದ್ದಾರೆ. ಜೊತೆಗೆ ನಾನು ಕೇಳ್ಕೊಳ್ಳೋದೇನಪ್ಪ ಅಂತಂದ್ರೆ, ನಿಮ್ಮ ಮಕ್ಕಳು ಮರಿ ಬರ್ತಡೇಗಳನ್ನ ಎಲ್ಲೋ ಏನೋ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಏನೋ ಮಾಡೋ ಬದಲು ಅವರೊಬ್ರು ಎಜುಕೇಟೆಡ್ ಪರ್ಸನ್ ಆಗಿ ಇಂಥ ಅನಾಥ ಇವ್ರನ್ನೆಲ್ಲ ಕೂಡ ಹಾಕೊಂಡು ಮಾಡೋದು ತುಂಬಾ ಕಷ್ಟ ಇದೆ. ಈ ಕೆಲಸ ಮಾಡೋದು ಯಾರೋ ಸ್ವಂತ ತಂದೆ ತಾಯಿನ ನೋಡ್ಕೊಂಡೇ ಇರೋಂಥ ಪರಿಸ್ಥಿತಿ ದಿನದಲ್ಲಿ ಅವರು ಎಷ್ಟೋ ಜನಗಳನ್ನ ನಮ್ಮ ತಂದೆ ತಾಯಿ ವಯಸ್ಸಿನವ್ರನ್ನ ಕರ್ಕೊಂಬಂದಿಲ್ಲಿ ಆರೈಕೆ ಮಾಡ್ತಿದ್ದಾರೆ ಅಂದ್ರೆ ಅದು ತುಂಬಾ ಶ್ಲಾಘನೀಯ ಅವ್ರಿಗೆ. ಹಾಗಾಗಿ ನಿಮ್ಮ ಎಲ್ಲೋ ಮಕ್ಕಳು ಮರಿ ಅದು ಇದು ನೆನಪಿಗೋಸ್ಕರ ಪಾರ್ಟಿ ಅಂತ ಮಾಡೋ ಬದಲು ಇಂಥ ಅನಾಥಾಶ್ರಮಕ್ಕೆ ನಿಮ್ಮ ಕೈಲಾದ ಸಹಾಯನ, ಆ ಬರ್ತ್ಡೇ ಪಾರ್ಟಿ ಇರ್ಬೋದು, ಯಾವುದೇ ಬೇರೆ ಥರದ ಪಾರ್ಟಿ ಮಾಡೋ ಬದಲು ಇಲ್ಲಿಗೆ ಬಂದು ಕೊಟ್ಬಿಟ್ಟು ಇಂಥ ಅನಾಥರಿಗೆ ಒಂದು ಆಶಯ ಆಗಿ ಅಂತ ಕೇಳ್ಕೊಳ್ತೀನಿ. ಇಲ್ಲಿ ನೋಡಿ, ಇಲ್ಲಿ ವಾಸ್ತವ ಪರಿಸ್ಥಿತಿ ಹೇಗಿದೆ ಅಂದ್ರೆ ಗುಡಿಸ್ಲು, ಆ ಗುಡಿಸ್ಲು ಹಾಕೊಂಡು ಅಲ್ಲೇನೆ ಅವ್ರನ್ನ ತುಂಬಾ ಅಚ್ಚುಕಟ್ಟಾಗಿ ಬಹಳ ಇದರಲ್ಲಿ ನೋಡ್ಕೊಂತಿದ್ದಾರೆ. ಅದೇ ರೀತಿ ಈಗ ಒಂದು ಚಿಕ್ಕದಾಗಿ ಅವ್ರನ್ನ ಮಳೆ ಬಿಸಿಲು ಬೀಳ್ದಂಗೆ ಒಂದು ಚಿಕ್ಕದಾಗಿ ಅವ್ರ ಸ್ವಂತ ಖರ್ಚಿನಲ್ಲಿ ಒಂದು ಬಿಲ್ಡಿಂಗ್ನ ಮಾಡಿದ್ದಾರೆ ಅದರಲ್ಲಿ ಇರೋದಕ್ಕೆ. ಅದಕ್ಕೂ ಆರ್ಥಿಕವಾಗಿ ನಿಮ್ಮ ಕೈಲಾದಂತ ಸಹಾಯನ ಅವ್ರಿಗೆ ಮಾಡಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ.
ರಿಪೋರ್ಟರ್ಸ್ಗೆ thank you sir. ಮತ್ತೆ ಇಲ್ಲಿ ಎಲ್ಲ ಬಂದಿದ್ದಾರೆ ಎಷ್ಟೊಂದ್ ಜನ. ಈ ಪ್ರೀತಿಗೆ ನಾವ್ ಯಾವಾಗ್ಲೂ ಆಭಾರಿ. ಎಷ್ಟೋ ಜನ ಈ ದಿನ ಎಷ್ಟೋ ರೋಡ್ಗಳ ಮಧ್ಯದಲ್ಲಿ ಅರಬೆತ್ಲೆ ಆಗಿ ಓಡಾಡ್ತಿದ್ದಾರೆ. ಅದೇ ಕುಟುಂಬದಲ್ಲಿ ನಮ್ಮ ಒಬ್ರಿಗೆ ಏನಾದ್ರೂ ನೋವಾದ್ರೆ, ಸಂಕಟ ಆದ್ರೆ ನಾವು ಸಹಿಸಲ್ಲ. ಎಷ್ಟೋ ಜನ ಅನಾಥರು, ಕಣ್ಣಿಲ್ದೇ ಇರೋರು, ಕಾಲಿಲ್ದೇ ಇರೋರು, ಅಂತವ್ರನ್ನ ಕರ್ಕೊಬಂದು ಸಾಕೋ ಅಂತದನ್ನ ನಾನು ನಮ್ಮ ಮನೆಯವ್ರಿಬ್ರು ಸೇರಿ ಒಂದೇ ಮನ್ಸಿಂದ ಈ ಸೇವೆಗಾಗಿ ನಾವು ಬಂದಿದೀವಿ. ಈ ನೇಟಿವ್ ಅಲ್ಲಿ ಈ ಜಾಗದಲ್ಲಿ ನಾವು ಒಂದೊಂದು ಆಶ್ರಮ ಮಾಡ್ಬೇಕು ಅಂತ ನಮಗೆ ಆಸೆ ಇತ್ತು. ಇಬ್ರು ಸೇರಿ ನಾವ್ ಈ ಸೇವೆ ಮಾಡ್ತಾ ಇದೀವಿ. ಅದಕ್ಕೆಲ್ಲರ ಸಹಕಾರ ನಮಗ್ ಬೇಕು. ಮತ್ತೆ ಎಷ್ಟು 8 ವರ್ಷ ಆಗಿದೆ ಅವ್ರ ಅಮ್ಮ ತೀರೋಗಿ. ಅವ್ರ ಮೇಲೆ ಇಟ್ಟಿರೋ ಅಂತ ಪ್ರೀತಿಗೆ ನಮ್ ಕಣ್ಣಲ್ಲೇ ನೀರ್ ಬರುತ್ತೆ.
ಈ ದಿನ ಆ ಕುಟುಂಬಕ್ಕೆ ದೇವರು ಆಯುಷು ಆರೋಗ್ಯ ಕೊಡ್ಲಿ. ಅದೇ ರೀತಿಯಾಗಿ ಈ ಆಶ್ರಮವನ್ನ ಗುರುತಿಸಿ ಎಲ್ರು ಬಂದು ಈ ರೀತಿಯಾಗಿ ಹಣದ ಸಹಾಯವಲ್ಲದೆ ಊಟದ ವ್ಯವಸ್ಥೆಗಳನ್ನಾಗ್ಲಿ ಇದೇ ರೀತಿಯಾಗಿ ಎಷ್ಟೋ ಜನ ಸಪೋರ್ಟ್ ಮಾಡಿದೀರಾ. ಮತ್ತೆ ಇದೇ ತರ ನಮ್ಮನ್ನ ನಡೆಸ್ತೀರಾ. ನಾವು ಚಿಕ್ಕ ವಯಸ್ಸು ಸೇವೆಯಲ್ಲಿ ಈ ದಿನ ನಾವು ಆರಿಸ್ಕೊಂಡಿದ್ದಾರೆ, ಹಂಗಾಗಿ ನಾವು ಬರ್ತಾ ಇದೀವಿ. ನೀವು ಎಲ್ಲರೂ ಒಳ್ಳೇದು ಕೆಟ್ಟದ್ದು ಹೇಳ್ತಾ ನಮ್ಮನ್ನ ಸೇವೆಯಲ್ಲಿ ಮುಂದುವರಿಸ್ಬೇಕು ಅಂತ ಹೇಳಿ ಕೇಳ್ಕೊಂತೀನಿ. ಇಲ್ಲಿ ಯಾರ್ಯಾರು ಬಂದಿದ್ದಾರೆ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದ.
ಬಹಳ ತೂಕ ಮಾತಾಡ್ತಾರೆ ನಮ್ಮೆಲ್ಲ.